ಕರ್ನಾಟಕ ರಾಜ್ಯದಲ್ಲಿ ಮೊದಲ ತಾಲೂಕು ಮಟ್ಟದ ಹವಾಮಾನ ಕ್ರಿಯಾ ಸಮಿತಿ ಅಸ್ತಿತ್ವಕ್ಕೆ ಎಚ್ಡಿ ಕೋಟೆ. ಕರ್ನಾಟಕ ರಾಜ್ಯದಲ್ಲಿ ಮೊದಲ ಬಾರಿಗೆ ಹವಾಮಾನ ಬದಲಾವಣೆಯಿಂದಾಗುತ್ತಿರುವ ದುಷ್ಪರಿಣಾಮಗಳನ್ನು ತಡೆಗಟ್ಟಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಹಳ್ಳಿಗಳಲ್ಲಿ ಯುವಕರು, ಮಹಿಳೆಯರು ಮತ್ತು ರೈತರ ನಡುವೆ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಹವಾಮಾನ ಕ್ರಿಯೆ ಆಂದೋಲನವನ್ನ ಸಂಘಟಿಸಲು ತಾಲೂಕು ಮಟ್ಟದ ಸಮಿತಿಯನ್ನ ಎಚ್ಡಿ ಕೋಟೆ ತಾಲೂಕಿನಲ್ಲಿ ರಚಿಸಲಾಗಿದೆ. ಹವಾಮಾನ ಕ್ರಿಯಾ ಅಭಿಯಾನ ಕರ್ನಾಟಕದ ಭಾಗವಾಗಿ ಪೇಪಲ್ ಟ್ರೀ ಸಂಸ್ಥೆಯು ಆಯೋಜಿಸಿದ ಹವಾಮಾನ ಬದಲಾವಣೆ ಪರಿಣಾಮಗಳನ್ನು ತಡೆಗಟ್ಟುವಲ್ಲಿ ಸಮುದಾಯ ಕಾರ್ಯಕರ್ತರ ಪಾತ್ರ ಕುರಿತಾದ ತಾಲೂಕು ಮಟ್ಟದ ಕಾರ್ಯಾಗಾರದಲ್ಲಿ ಮೂವತ್ತು ಜನರ ತಾಲೂಕು ಮಟ್ಟದ ಸಮಿತಿಯನ್ನ ಅಸ್ತಿತ್ವಕ್ಕೆ ತರಲಾಯಿತು. ತಾಲೂಕು ಘಟಕದ ಅಧ್ಯಕ್ಷರಾಗಿ ಪತ್ರಕರ್ತರು ಹಾಗೂ ಅಣ್ಣೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಎಡತೋರೆ ಮಹೇಶ್, ಪ್ರಧಾನ ಕಾರ್ಯದರ್ಶಿಯಾಗಿ ಅಂತರಸಂತೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ರೇಖಾ ಗುರುಸ್ವಾಮಿ, ಖಜಾಂಚಿಯಾಗಿ ಹೊಸವಳಲು ಗ್ರಾಮ ಪಂಚಾಯಿತಿ ಸದಸ್ಯರಾದ ಟಿಎನ್ ಮಂಜೂರವರು, ಉಪಾಧ್ಯಕ್ಷರಾಗಿ ಮರಿಲಿಂಗಯ್ಯ ಸಣ್ಣಸ್ವಾಮಿ ನಾಯ್ಕ, ಗುರುಸ್ವಾಮಿ, ಜಯಲಕ್ಷ್ಮಿ ಗೀತಾರವರು, ಸಂಘಟನಾ ಕಾರ್ಯದರ್ಶಿಗಳಾಗಿ ರಮೇಶ್ ಕುಮಾರಿ, ಶ್ರೀನಿವಾಸ್, ಜಯಾ ವೆಂಕಟೇಶ್, ಸಮುದಾಯ ಸಂಘಟಕರಾಗಿ ಜಯಲಕ್ಷ್ಮಿ, ಸಂಜೀವ್ ಶೆಟ್ಟಿರವರು ಸೇರಿದಂತೆ ಮೂವತ್ತು ಜನರ ಸಮಿತಿಯನ್ನ ಅಸ್ತಿತ್ವಕ್ಕೆ ತರಲಾಯಿತು. ಸಮಿತಿಯ ಮೂಲಕ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿ ಹಳ್ಳಿಗಳಲ್ಲಿ ಹವಾಮಾನ ಕ್ರಿಯಾ ಸಮಿತಿಗಳನ್ನು ರಚಿಸಿ ಅರಣ್ಯ ಸಂರಕ್ಷಣೆ, ನೀರು, ಕೃಷಿ ಹಾಗೂ ಜೀವ ವಿವಿಧಗಳ ಸಂರಕ್ಷಣಾ ಕ್ರಮಗಳನ್ನು ಕೈಗೊಳ್ಳುವ ಅಭಿಯಾನವನ್ನು ಆರಂಭಿಸಲು ನಿರ್ಣಯಿಸಲಾಯಿತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳು ಹಾಗೂ ತರಬೇತಿಗಾರರು ರಾಜಾ ಹುಣಸೂರ್, ಪೀಪಲ್ ಟ್ರೀ ಸಂಸ್ಥೆಯ ಲತಾ ಮೇಡಂ, ಜವರೇಗೌಡ, ಸುರೇಶ್, ಬಸಪ್ಪ, ಚನ್ನಕೇಶವ, ರುದ್ರಪ್ಪರವರು ಸೇರಿದಂತೆ ಸಮುದಾಯದ ಪ್ರತಿನಿಧಿಗಳು ಭಾಗವಹಿಸಿದರು. ವರದಿ ಎಡತೂರಿ ಮಹೇಶ್, TV eleven Kannada, H D Kote.
ಸಮಿತಿಗಳಿಗೆ ಅಧ್ಯಕ್ಷ ಆಗ್ತೀವಿ, ಉಪಾಧ್ಯಕ್ಷ ಆಗ್ತೀವಿ, ಕಾರ್ಯಕಾರಿ ಮಂಡಳಿ ಸದಸ್ಯರುಗಳಾಗ್ತೀವಿ, ಎಲ್ಲ ಸದಸ್ಯ ಚಟುವಟಿಕೆಯಲ್ಲಿ ಹುಮ್ಮಸ್ಸಿನಿಂದ ಆಗ್ತೀವಿ. ಒಂದು ಬರ್ತಾ ಬರ್ತಾ ನಾವು ಕ್ರಿಯಾಶೀಲತೆಯನ್ನು ಕಳ್ಕೊಳ್ತಾ ಹೋಗ್ತೀವಿ. ಇದು ಎಲ್ಲ ಕಡೆನೂ ನಡ್ಕೋತಾ ಇರೋ ರೀತಿ. ಯಾಕೆ ಅನ್ನೋದು ನನ್ನ ನನಗೆ ಇನ್ನೂ ಉತ್ತರವನ್ನು ಕಂಡುಕೊಳ್ಳಿಕ್ಕೆ ಆಗಲಿಲ್ಲ. ರಾಘವೇಂದ್ರ ಸರ್ ಅವರೇ ನಮ್ಗೆ ಅದನ್ನು ಮಾರ್ಗದರ್ಶನ ನೀಡೋದು. ಸಮಿತಿ ರಚನೆ ಆಗ್ತದೆ, ನಾವು ಭಾಳ ಹುಮ್ಮಸ್ಸು ಮಾಡಿದ್ದೀವಿ. ಸಮಿತಿ ದಯಮಾಡಿ ನಾವೆಲ್ಲ ಪದಾಧಿಕಾರಿಗಳು ಸಭೆಯಲ್ಲಿ ಕುಂತಿದ್ವಿ. ನಾವು ಏನು ಸಭೆಯನ್ನು ಕರೆದಂಥ ಸಂದರ್ಭದಲ್ಲಿ ಆ ಸಭೆಗೆ.